Hello everyone, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ನಮ್ಮ ಬೊಟಿಕ್ನ ಆನ್ಲೈನ್ ಸರ್ವಿಸ್ ಬಗ್ಗೆ ನಿಮಗೆ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ನಾವು ಆನ್ಲೈನಲ್ಲಿ ನಿಮಗೆ ಬ್ಲೌಸಸ್ಗಳನ್ನ ಕಳಿಸ್ಕೊಟ್ರೆ ನೀವು ಸ್ಟಿಚ್ ಮಾಡಿ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀರಾ ಅಂತ. ಎಸ್, ಇವಾಗ ನಾವು ಆನ್ಲೈನ್ ಯೂನಿಟ್ನ ಸ್ಟಾರ್ಟ್ ಮಾಡಿರೋದ್ರಿಂದ ನೀವು ಯಾವುದೇ ಲೊಕ್ಯಾಲಿಟಿಲಿದ್ರು, ನೀವು ಯಾವುದೇ ಊರಲ್ಲಿದ್ದರು, ನೀವು ನಮಗೆ ನಿಮ್ಮ ಬ್ಲೌಸಸ್ಗಳನ್ನ ವಿತ್ ಮೆಷರ್ಮೆಂಟ್ ಕೊರಿಯರ್ ಮಾಡಿಕೊಟ್ರೆ ನಾವು ಅದೇ ಥರ ಸ್ಟಿಚ್ ಮಾಡಿ ನಿಮಗೆ ರಿಟರ್ನ್ ನಿಮ್ಮ ಅಡ್ರೆಸ್ಗೆ ಶಿಪ್ ಮಾಡಿಕೊಡ್ತೀವಿ. ಸೊ ನಮ್ಮ ಬ್ಲೌಸ್ ಫಿನಿಶಿಂಗ್ಸ್ನ ನೋಡ್ಬೋದು. ಹಾಗೆ ಈವನ್ ಪರ್ಟಿಕ್ಯುಲರ್ ಬ್ಲೌಸ್ ಪೀಸ್ಗಳು ಆನ್ಲೈನಲ್ಲಿ ಅವೈಲಬಲ್ ಇರುತ್ತೆ. ಅಂದರೆ ನೀವು ವಿತೌಟ್ ಮೆಷರ್ಮೆಂಟ್, ಸ್ಟ್ಯಾಂಡರ್ಡ್ ಮೆಷರ್ಮೆಂಟ್ ಹೇಳಿದ್ರು ಕೂಡ ನಾವು ಸ್ಟಿಚ್ ಮಾಡಿ ನಿಮಗೆ ನಿಮ್ಮ ಅಡ್ರೆಸ್ಗೆ ಪಾರ್ಸಲ್ಸ್ನ ಸೆಂಡ್ ಮಾಡ್ತೀವಿ. ಈ ಒಂದು ಮೆಷರ್ಮೆಂಟ್ ಬಂದು ತರ್ಟಿ ಏಯ್ಟ್ ಬ್ಲೌಸ್ ಮೆಷರ್ಮೆಂಟಲ್ಲಿ ಮಾಡಿರೋದು. ಸೊ ನೋಡ್ಬೋದು, ಬ್ಯಾಕ್ ಸೈಡ್ ನಾವು ಸಿಂಪಲ್ ನೆಕ್ ಪ್ಯಾಟ್ರನ್ ಕೊಟ್ಟಿದ್ದೀವಿ. ಇದು ಎಲ್ಲ ಸ್ಯಾರಿಗಳಿಗೂ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋಬೋದಾದಂಥ ಬ್ಲೌಸಸ್ಗಳು. ಪೊಸಿಷನ್ ಎಂಬ್ರಾಯ್ಡ್ರಿನಲ್ಲಿ ನ್ಯಾಚುರಲ್ ಕ್ರೇಪ್ ಫ್ಯಾಬ್ರಿಕಲ್ಲಿ ಬರುತ್ತೆ. ಇದರಲ್ಲಿ ಡಿಫ್ರೆಂಟ್ ಕಲರ್ ಆಪ್ಷನ್ಸ್ ಅವೈಲಬಲ್ ಇರುತ್ತೆ. ನಿಮ್ಗೆ ಯಾವ ಫ್ಯಾಬ್ರಿಕ್ ಸೆಲೆಕ್ಟ್ ಮಾಡ್ಕೋತೀರೋ ಆ ಫ್ಯಾಬ್ರಿಕಲ್ಲಿ ನಾವು ಸ್ಟಿಚ್ ಮಾಡಿಕೊಡ್ತೀವಿ. ಅಥವಾ ನೀವು ಆನ್ಲೈನಲ್ಲಿ ನೋಡಿರೋವಂಥ front and back designs, neck patterns ಎಲ್ಲ ಕಳಿಸ್ಕೊಟ್ರೆ ಅದೇ ಥರ ಕಸ್ಟಮೈಸೇಷನ್ ಕೂಡ ಮಾಡಿಕೊಡ್ತೀವಿ. ಅಥವಾ ಪೊಸಿಷನ್ ಪ್ರಿಂಟ್ ಅಲ್ಲದೆ ನೀವು ಯಾವುದೇ ಫ್ಯಾಬ್ರಿಕ್ ಕೊಟ್ಟರು ನಿಮ್ಮ ಅಗತ್ಯತೆಗೆ ಅನು ಅನುಸಾರವಾಗಿ ಕಸ್ಟಮೈಸ್ ಮಾಡಿ ನಿಮಗೆ ಕೊರಿಯರ್ ಮಾಡಿಕೊಡ್ತೀವಿ. ಸೊ ಇದಿಷ್ಟೇ ಅಲ್ಲದೆ ಬೇರೆ ಬೇರೆ ಫ್ಯಾಬ್ರಿಕ್ಸ್ ಕೂಡ ನಮ್ಮ ಹತ್ರ ಅವೈಲಬಲ್ ಇದೆ. ವಿಡಿಯೋ ಕಾಲ್ ಮುಖಾಂತರ ನೀವು ಫ್ಯಾಬ್ರಿಕ್ಸ್ನ ಸೆಲೆಕ್ಟ್ ಮಾಡಿ ನಿಮ್ಮ ಅಳತೆಗೆ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೋಬೋದು. ಸ್ಟಾರ್ಟಿಂಗ್ ನೀವು ಏನು ಟ್ರಯಲ್ ಬ್ಲೌಸ್ ನೋಡಿ ಆಮೇಲೆ ಕೂಡ ನೀವು ಎಕ್ಸ್ಪೆನ್ಸಿವ್ ಬ್ಲೌಸಸ್ನ ಕೊಡ್ಬೋದು. ಸೊ ಆನ್ಲೈನಲ್ಲಿ ಈಗ ಆಲ್ರೆಡಿ ಸಾಕಷ್ಟು ಬ್ಲೌಸಸ್ಗಳನ್ನ ನಾವು ಸ್ಟಿಚ್ ಮಾಡಿಕೊಟ್ಟಿದ್ದೀವಿ. ಸೊ ನಾವು ಅತಿಯಾಗಿ ಆರ್ಡರ್ಸ್ಗಳನ್ನ ತಗೋತಾ ಇರಲಿಲ್ಲ, because ನಮಗೂ ಕೂಡ ಲೇಬರ್ಸ್ ಇಶ್ಯೂ ಇತ್ತು. ಸೊ ಅದಕ್ಕಾಗಿ ಸೊ ಇನ್ನು ಮುಂದೆ ನಾವು ಎಕ್ಸ್ಟ್ರಾ ಯೂನಿಟ್ಸ್ನ ಮಾಡಬೇಕಾಗಿರೋದ್ರಿಂದ, ಮಾಡಬೇಕು ಅಂತ ಡಿಸೈಡ್ ಮಾಡಿರೋದ್ರಿಂದ ಆನ್ಲೈನ್ಗೆ ಅಂತಲೇ ಸಪ್ರೇಟ್ ಸ್ಟಿಚಿಂಗ್ಗೆ ಟೈಲರ್ಸ್ ಬರ್ತಾರೆ. ಸೊ ಅವ್ರ ಕಡೆಯಿಂದ ನಾವು ಎಕ್ಸ್ಟ್ರಾ ಆರ್ಡರ್ಸ್ನ ಆನ್ಲೈನಿಂದ ಕೂಡ ತಗೋಬೇಕಂತ ಡಿಸೈಡ್ ಮಾಡಿರೋದ್ರಿಂದ ಆನ್ಲೈನ್ಗೆ ನಾವು ಬುಟಿಕ್ ಸರ್ವಿಸ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಶಾಪಲ್ಲಿ ಬ್ಲೌಸ್ ಫಿನಿಶಿಂಗ್ ಹೇಗಿರುತ್ತೆ ಅಂದರೆ ನೀವು ಯಾವುದೇ ಥರ ಬ್ಲೌಸ್ಗಳನ್ನ ಕೇಳಿದ್ರು ಮಾಡ್ಕೊಡ್ತೀವಿ. ಅಟ್ ಪ್ರೆಸೆಂಟ್ ಇದು ಒಂದು ಆ, ಏನು ಪ್ಯಾಟ್ರನ್ ಯೂಸ್ ಮಾಡಿ ಮಾಡಿರುವಂಥ ಬ್ಲೌಸು. ಸೊ ನೋಡ್ಬೋದು, ಇಲ್ಲಿ ನಿಮಗೆ ಕೆಲವರು ಪೈಪಿಂಗ್ ಕೇಳ್ತಾರೆ, ಕೆಲವರು ಹೆಮ್ಮಿಂಗ್ ಕೇಳ್ತಾರೆ. ಸೊ ಆ ಥರ ಪೈಪ್ ಬ್ಲೌಸ್ ಕೂಡ ಮಾಡಿಕೊಡ್ತೀವಿ. ಸೊ ಫ್ರಂಟ್ ನೋಡೋದಾದ್ರೆ ಇದು ಬ್ರಾಡ್ ಲೀಫ್ ತಗೊಂಡಿದ್ದೀವಿ, ವಿತ್ ಪ್ಯಾಡೆಡ್ ತಗೊಂಡಿದ್ದೀವಿ. ಜೊತೆಗೆ ನಿಮಗೆ ಕಂಪ್ಲೀಟ್ ಫಿನಿಶಿಂಗ್ ಇರುತ್ತೆ. ಓವರ್ಲ್ಯಾಪಿಂದ ಹಿಡಿದು ಕಂಪ್ಲೀಟ್ ಫಿನಿಶಿಂಗ್ ನಾವು ಆನ್ಲೈನಲ್ಲಿ ಕೊಡ್ತಾ ಇದ್ದೀವಿ. ಸೊ ನೀವು ಕೇಳ್ಬೋದು, ನೀವು ಮೀಶೋದಲ್ಲಾಗಲಿ ಬೇರೆ ಆ್ಯಪ್ಗಳಾಗಲಿ ಬ್ಲೌಸ್ ರೇಟ್ ಕಡಿಮೆ ಇದೆ ಆ, ಅಂತ. ಬಟ್ ಆ ಫಿನಿಶಿಂಗ್ಗೆ ಕಂಪೇರ್ ಮಾಡಿದ್ರೆ ನಮ್ಮದು ತುಂಬಾ ಡಿಫ್ರೆಂಟ್ ಫಿನಿಶಿಂಗೇ ಇರುತ್ತೆ. ಸೊ ನೀವು ಫಿನಿಶಿಂಗ್ ಬ್ಲೌಸ್ ಬೇಕು, ಪರ್ಫೆಕ್ಟ್ ಮೆಜರ್ಮೆಂಟ್ ಬೇಕು, ಆ, ಮತ್ತೆ ಏನು ನಿಮ್ಮ ಎಕ್ಸ್ಪೆಕ್ಟೇಷನ್ ರೀಚ್ ಆಗಬೇಕು ಅಂದರೆ ಖಂಡಿತವಾಗ್ಲೂ ನೀವು ಆನ್ಲೈನ್ ಸರ್ವಿಸ್ ಒಂದ್ಸರಿ ತಗೊಳ್ಳಿ. ಆನ್ಲೈನ್ ಸರ್ವಿಸ್ ತಗೊಳಕ್ಕೆ ಇಷ್ಟ ಇಲ್ಲ ಅಂದರೆ ಖಂಡಿತವಾಗ್ಲೂ ಶಾಪ್ ವಿಸಿಟ್ ಮಾಡಿ ನೀವು ಕೂಡ ಸರ್ವಿಸ್ ತಗೋಬೋದು. ಅರೌಂಡ್ ಬಿಡದಿ ಲೊಕ್ಯಾಲಿಟಿಲಿ ಇದ್ದೀರಾ ಅಂದರೆ ಈಸಿಯಾಗಿ ಶಾಪ್ ವಿಸಿಟ್ ಮಾಡ್ಬೋದು. ಹೊರಗಡೆ ಇದ್ದವರು ಆನ್ಲೈನ್ ಸರ್ವಿಸ್ ತಗೊಳ್ಳಿ ಅಂತ ರೆಫರ್ ಮಾಡ್ತೀನಿ. ಸೊ ನಿಮ್ಗೇನಾದರೂ ಏನು ಈಸಿಯಾಗಿ ಪರ್ಫೆಕ್ಟ್ ಫಿಟ್ಟಿಂಗ್ ಇರುವಂಥ ಬ್ಲೌಸು, ನಿಮ್ಮ ಪ್ಯಾಟ್ರನ್ಗೆ ಮ್ಯಾಚ್ ಆಗುವಂಥ ಬ್ಲೌಸ್ ಬೇಕು ಅಂದರೆ ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಜೊತೆಗೆ ನಿಮ್ಗೇನಾದರೂ ನೀವು ಕೊಟ್ಟಿರುವಂಥ ಬ್ಲೌಸ್ಗಿಂತ ನಾವು ಸ್ಟಿಚ್ ಮಾಡೋ ಬ್ಲೌಸ್ ಮೆಜರ್ ಆಗಲಿ ಸೈಜ್ ಆಗಲಿ ಇಶ್ಯೂ ಇದ್ದಲ್ಲಿ ಅಮೌಂಟು ಝೀರೋ ಇರುತ್ತೆ, ನಿಮ್ಮ ಅಮೌಂಟ್ ರೀಫಂಡ್ ಕೂಡ ಆಗುತ್ತೆ. ಸೊ ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಆನ್ಲೈನಲ್ಲಿ ಬ್ಲೌಸ್ ಸರ್ವಿಸ್ ಕೊಡಿ ಅಂತ. ಹಾಗೆ ನಮ್ಮ ಶಾಪಲ್ಲಿ basic embroidery, machine embroidery three ninety nine ರುಪೀಸಿಂದ announce ಮಾಡಿದ್ದೀವಿ. ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಸ್ಟಾರ್ಟ್ ಆಗುತ್ತೆ. Computer embroidery, normal machine embroidery, ಹಾಗೇನೆ hand work, normal any stitching service ಕೂಡ ನಮ್ಮ ಶಾಪಲ್ಲಿ ಅವೈಲಬಲ್ ಇರುತ್ತೆ. ನಿಮಗೆ ಯಾವುದೇ ಸ್ಟಿಚಿಂಗ್ ಸರ್ವಿಸ್ ಬೇಕು, ಯಾವುದೇ ಬ್ಲೌಸ್ ಡಿಸೈನ್ ಮಾಡಿಸ್ಬೇಕು, ಎನಿ ಪ್ಯಾಟರ್ನ್ ಬೇಕು ಅಂದರೆ ಖಂಡಿತವಾಗ್ಲೂ ವಿಸಿಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಮ್ಮ ಸುತ್ತಮುತ್ತ ಇರೋ ರಾಮನಗರ, ಬಿಡದಿ, ಕೆಂಗೇರಿ, ಚನ್ನಪಟ್ಟಣವ್ರಿಗೆಲ್ಲ ರೀಚ್ ಆಗುತ್ತೆ ಅನ್ನೋದಾದರೆ ಅಂಥ ಲೊಕ್ಯಾಲಿಟಿಲಿರೋರಿಗೆ ವಿಡಿಯೋ ಶೇರ್ ಮಾಡಿ. ನಿಮಗೆ if in case ಬರೋಕ್ಕೆ ಸಾಧ್ಯ ಆಗಲ್ಲ ಅನ್ನೋರಿಗೆ ಯೂಸ್ ಆಗೋರ್ಗಾದ್ರೂ ಶೇರ್ ಮಾಡಿ ಅಂತ ಹೇಳ್ತಾ thank you, thanks for watching. ನಮಸ್ಕಾರ.